ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸನ್ಮತಿ ಪಿ ರಾವ್. ನಾನು ಪ್ರಾಕ್ಟೀಸ್ ಮಾಡೋದು ಶುಭ ಆಯುರ್ವೇದಿಕ್ ಸೆಂಟರ್ ಹಾಗೆ ಶ್ರೀರಂಗ ಆಯುರ್ವೇದ ಬೆಂಗಳೂರಲ್ಲಿ. ಗೆಳೆಯರೆ, ಈ ಒಂದು ಸಂಚಿಕೆಯಲ್ಲಿ ನಾನು arogya mantra ಪ್ರೋಗ್ರಾಮಲ್ಲಿ ಇವತ್ತು ಹಿಂದಿನ ಎಪಿಸೋಡಲ್ಲಿ ನಾನು ಮಾತಾಡ್ತಾ ಇದ್ದಿದ್ದು ಈ ಷಡ್ರಸದ ಬಗ್ಗೆ ಅಥವಾ ಆಹಾರದಲ್ಲಿ ನಮಗೆ ಸಿಗುವಂಥ ಒಂದು ಆರು ರಸಗಳ ಗುಣಧರ್ಮಗಳ ಬಗ್ಗೆ, ಅದು ಯಾವ ರೀತಿ ದೇಹದಲ್ಲಿ ದೇಹಕ್ಕೆ ಪೋಷಣೆ ಕೊಡುತ್ತೆ, ಅದನ್ನ ಹೆಚ್ಚಾಗಿ ತಗೊಂಡಾಗ ಯಾವ ರೀತಿ ಅದು ನಮಗೆ ತೊಂದರೆ ಕೊಡ್ಬೋದು ಅಂತ. ಸೊ ಇನ್ನಷ್ಟು ಅದರದ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇವತ್ತು ನಾನು ಹೇಳೋದು ಲವಣ ರಸ ಅಥವಾ ಮೂರನೆಯ ರಸ ಇದು. ಇದನ್ನ ಸಾಲ್ಟ್ ಟೇಸ್ಟ್ ಅಂತ ನಾವು ಅರ್ಥ ಮಾಡ್ಕೋಬಹುದು. ಇದ್ರದ್ದು ಎಕ್ಸಾಂಪಲ್ಸ್, ಬೆಸ್ಟ್ ಎಕ್ಸಾಂಪಲ್ ನಾವು ಆಹಾರದಲ್ಲಿ ತಗೊಳ್ಳುವಂತ ಒಂದು ಆ ಸಮುದ್ರದ ಉಪ್ಪಾಗಿರ್ಬೋದು ಅಥವಾ ಹಿಮಾಲಯನ್ ಪಿಂಕ್ ಸಾಲ್ಟ್ ಅಂತ ಹೇಳ್ತೀವಿ, ಸೈಂಧವ ಲವಣ ಅಂತ ಹೇಳ್ಬೋದು, ಅದು ಆಗಿರ್ಬೋದು. ಅಥವಾ ಈ ಚಾಟ್ ಮಸಾಲಲ್ಲಿ ಹಾಕುವಂತ ಒಂದು ಬ್ಲ್ಯಾಕ್ ಸಾಲ್ಟ್ ಅಥವಾ ರೋಚಲ್ ಸಾಲ್ಟ್ ಆಗಿರ್ಬೋದು. ಸೊ ಇವೆಲ್ಲ ಕೂಡ ಆ ಈ ಲವಣ ರಸ ಅಥವಾ ಉಪ್ಪಿನ ಅಂಶ ಇರ್ತಕ್ಕಂಥ ಫುಡ್ ನಮ್ ಡಯಟ್ ರೆಗ್ಯುಲರ್ ಆಗಿ ತಗೊಳ್ಳುವಂತ ಒಂದು ಆಹಾರದಲ್ಲಿ ಇರ್ತಕ್ಕಂಥದ್ದು. ಈ ಉಪ್ಪಿನ ಒಂದು ಗುಣಧರ್ಮಗಳು ಹೇಳಬೇಕು ಅಂತ ಅಂದಾಗ, ಉಪ್ಪು ತುಂಬಾ ಆಹಾರದಲ್ಲಿ ಕಡಿಮೆ ಇತ್ತು ಅಂದ್ರೆ ನಮಗೆ ಅದರದ್ದು ಆ ಫುಡ್ ಅಷ್ಟು ಡೆಲಿಷಿಯಸ್ ಆಗಿ ನಮ್ಗಿರೋದೇ ಇಲ್ಲ. ಆದ್ರೆ ಉಪ್ಪಿನ ಅಂಶ ಸ್ವಲ್ಪ ಮಟ್ಟಿಗೆ ಹೆಚ್ಚಾಗಿತ್ತು ಅಂದ್ರೆ ನಮ್ಗೆ ಅದರ ಇರ್ತಕ್ಕಂಥ ಇನ್ಯಾವ ಟೇಸ್ಟು ಗೊತ್ತಾಗಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ಸಾಂಬಾರಿಗೆ ನಾವು ಉಪ್ಪನ್ನ ಹೆಚ್ಚಾಗಿ ಹಾಕಿದೀವಿ ಅಂದ್ರೆ ಅದ್ರಲ್ಲಿ ಇರ್ತಕ್ಕಂಥ ಒಂದು ಖಾರದ ಅಂಶ ಆಗಿರ್ಬೋದು, ಹುಳಿ ಅಂಶ ಆಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಸಿಹಿ ಅಂಶ ಏನಾದ್ರೂ ಹಾಕಿದ್ರೆ ಅದು ಕೂಡ ಗೊತ್ತಾಗಲ್ಲ. ಬರೀ ಉಪ್ಪಿನಂಶ ಮಾತ್ರ ಹೆಚ್ಚಾಗಿರುತ್ತೆ, ಅವಾಗ ಅದು ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ಆದ್ರೆ ಅದು ತುಂಬಾ ಕಡಿಮೆ ಇದ್ದಾಗ ನಮಗೆ ಆ ಅದು ರುಚಿಯಾಗೇ ಇಲ್ಲ ಅಂತ ಅನ್ಸುತ್ತೆ. ಆದ್ರೆ ಕರೆಕ್ಟ್ ಮಟ್ಟಿಗೆ ಅದು ಬಂದಾಗ ನಮ್ಗೆಲ್ಲಾ ರುಚಿನೂ ಸಿಗತ್ತೆ. ಹಾಗೆ ಒಂದ್ ರೀತಿಯಲ್ಲಿ ದೇಹಕ್ಕೂ ಕೂಡ ಒಂದು ಸ್ಯಾಶಿಯೇಷನ್ ಅಥವಾ ನಮ್ಗಿನ್ನ ತಿನ್ಬೇಕು ಅನ್ಸುತ್ತೆ. ಸೊ ಇದು ಉಪ್ಪಿನ ಒಂದು ಆ ಮಹಿಮೆ ಅಥವಾ ಅದ್ರದ್ದು ಇಂಪಾರ್ಟೆನ್ಸ್ ಅಂತ ಹೇಳಕ್ಕೆ. ಸೊ ಪಂಚಮಹಾಭೂತಗಳಲ್ಲಿ ಉಪ್ಪಿನಲ್ಲಿ ಇರ್ತಕ್ಕಂಥದ್ದು ಎರಡು ಅಂಶಗಳು, ಒಂದು ಆ ಜಲ ಮತ್ತೆ ಇನ್ನೊಂದು ಅಗ್ನಿ. ಇವೆರಡು ಕೂಡ ಈ ಲವಣದಲ್ಲಿ ಇರ್ತಕ್ಕಂಥದ್ದು. ಅದಕ್ಕೆ ಅದು ಒಂದು ತುಂಬಾ ಪ್ರಾಮುಖ್ಯತೆಯನ್ನ ಪಡುತ್ತೆ. ಸೊ ಇದ್ರದ್ದು ಆ ಎಷ್ಟು ಇದ್ರದ್ದು ಗುಣಧರ್ಮಗಳು ಎಷ್ಟು ಒಳ್ಳೆಯದು ಅಂದ್ರೆ ಅದು ದೇಹವನ್ನ ಶುದ್ಧಿ ಮಾಡ್ಸಕ್ಕೆ ಸಹಾಯ ಮಾಡುತ್ತೆ. ತುಂಬಾ ಸೂಕ್ಷ್ಮವಾಗಿರ್ತಕ್ಕಂಥದ್ದಿಂದ ಅದು ಎಷ್ಟೇ ಮಟ್ಟಿಗೆ ಅದು ಪೆನಿಟ್ರೇಟ್ ಮಾಡ್ತಕ್ಕಂಥ ಒಂದು ಶಕ್ತಿ ಇರುತ್ತೆ. It is sharp ಅಥವಾ ತೀಕ್ಷ್ಣದಲ್ಲಿ ಇರ್ತಕ್ಕಂಥ ಗುಣಗಳು ಅದರದ್ದು. ಸೊ ದೇಹದಲ್ಲಿ ಯಾವುದೇ ರೀತಿಯ ಒಂದು ಒಬ್ಸ್ಟ್ರಕ್ಷನ್ಸ್ ಆಗಿರ್ಬೋದು ಅಥವಾ ಚಾನೆಲ್ಸ್ ಬ್ಲಾಕೇಜ್ ಇರ್ಬೋದು, ಸೊ ಅದನ್ನ ಕ್ಲಿಯರ್ ಮಾಡಕ್ಕೆ ಉಪ್ಪು ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ಒಂದ್ ರೀತಿಯಲ್ಲಿ ಅದು ಛೇದನ ಅಥವಾ ಅಲ್ಲಿ ಎಲ್ಲೆಲ್ಲಿ ಆ.
ಒಂದ್ ಸ್ಟಾಗ್ನೆಂಟ್ ಆಗಿದ್ಯೋ ಅಥವಾ ಸ್ಟಿಫ್ನೆಸ್ ಹೆಚ್ಚಾಗಿದೆಯೋ ಆ ಸ್ಟಿಫ್ನೆಸ್ನ ಕಡಿಮೆ ಮಾಡಕ್ಕೆ ಉಪ್ಪನ್ನ ಉಪಯೋಗಿಸ್ತೀವಿ. ಇವಾಗ ನೀವು ನೋಡಿರ್ಬೋದು, ಕಾಲ್ ನೋವು, ಮಂಡಿ ನೋವುಗಳು ತುಂಬಾ ಹೆಚ್ಚಾಗಿ ಬಂದಾಗ, ತುಂಬಾ ಸ್ಟಿಫ್ನೆಸ್ ಇದ್ದಾಗ ಎಣ್ಣೆ ಎಲ್ಲ ಹಚ್ಚಿದ ಮೇಲೆ ಉಪ್ಪಿನ ಶಾಖ ಒಂದ್ ಕೊಡ್ತಾರೆ. ಈ ಉಪ್ಪಿನ ಶಾಖದಿಂದ ಅಲ್ಲಿರ್ತಕ್ಕಂಥ ಒಂದು ಬ್ಲಾಕೇಜ್ ಆಗಿರ್ಬೋದು, ಸ್ಟಿಫ್ನೆಸ್ ಆಗಿರ್ಬೋದು, ಅದು ಕಡಿಮೆ ಆಗತ್ತೆ. ಅದೇ ರೀತಿಯಲ್ಲಿ ಒಂದ್ ಸ್ವಲ್ಪ ಮಟ್ಟಿಗೆ ನಮ್ಗೆ ಪ್ರಮಾಣ ಮುಖ್ಯ. ನಾವು ಆಹಾರದಲ್ಲಿ ಅದನ್ನ ತಗೊಂಡಾಗ ಅದ್ ರೀತಿಯಲ್ಲಿ ಒಂದ್ ರೀತಿಯಲ್ಲಿ ದೇಹದಲ್ಲಿ ಇರ್ತಕ್ಕಂಥ ಒಂದು ಕಲ್ಮಶವನ್ನ ಕಡಿಮೆ ಮಾಡಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಟಾಕ್ಸಿನ್ಸ್ ನ ಹೊರಗಡೆ ಹೋಗಕ್ಕೆ ಸಹಾಯ ಮಾಡುತ್ತೆ. ಇದೇ ರೀತಿಯಲ್ಲಿ ದೇಹಕ್ಕೆ ಅದು ಕೂಡ ಒಂದ್ ರೀತಿಯಲ್ಲಿ ದೀಪನ ಅಥವಾ ಎಪಿಟೈಸರ್ ಆಗಿ ಕೆಲಸ ಮಾಡುತ್ತೆ. ಹಾಗೆ ವಾತವನ್ನ ಒಂದ್ ರೀತಿಯಲ್ಲಿ ಐದರ್ ಶಮನ ಮಾಡುತ್ತೆ ಅಥವಾ ಪ್ರಕೋಪ ಮಾಡುತ್ತೆ, ಅಂದ್ರೆ ಅದನ್ನ ಹೆಚ್ಚಸತ್ತೆ ಅಥವಾ ಕಡಿಮೆ ಮಾಡುತ್ತೆ, ಯಾವ ರೀತಿಯಲ್ಲಿ ಆಹಾರನ ಸೇವನೆ ಮಾಡ್ತಾ ಇದೀವೋ ಅದ್ರ ಪ್ರಕಾರವಾಗಿ. ಇವಾಗ ಈ ಉಪ್ಪಿನಂಶ ನಾವು ತಗೊಳ್ಳೋವಾಗ ಕೂಡ ತುಂಬಾ ಹೆಚ್ಚಾಗಿ ತಗೊಳ್ಬಾರ್ದು, ಇದನ್ನ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಇವಾಗ ನೀವು ನೋಡಿರ್ಬೋದು, ಆ ಕೆಲವರಿಗೆ ಉಪ್ಪಿನಂಶ ತುಂಬಾ ಹೆಚ್ಚಾಗಿ ಇಷ್ಟಪಡ್ತಾರೆ, ಉಪ್ಪಿನಕಾಯಿಗಳು ತಗೊಳ್ತಾ ಇರೋದು, ಅಥವಾ ಅವರು ಚಟ್ನಿ ಪುಡಿಗಳು ಹಾಕೊಳ್ಳೋದು, ಅಥವಾ ಅವ್ರು ಏನ್ ಆಹಾರ ಮಾಡಿರ್ತಾರೋ ಬಡ್ಸ್ಕೊಳ್ಳೋವಾಗ ಇನ್ನಷ್ಟು ಮಟ್ಟಿಗೆ ಉಪ್ಪು ಹೆಚ್ಚಾಗಿ ತಗೊಳ್ಳೋದು. ಸೊ ಇದರಿಂದ ಕೆಲವು ಆ ಕಾಯಿಲೆಗಳು ಬರೋದು ತುಂಬಾ ದೇಹಕ್ಕೆ ತುಂಬಾ ಸುಲಭವಾಗಿ ಬರಕ ಬರತರದಾಗ್ಬೋದು. ಇವಾಗ ವಯಸ್ಸಾದ್ಮೇಲೆ ಬರ್ತಕ್ಕಂಥ ಕಾಯಿಲೆಗಳು, ವ್ರಿಂಕ್ಲಿಂಗ್ ಆಫ್ the skin ಆಗಿರ್ಬೋದು, ಅಥವಾ ತಲೆ ಕೂದಲು ಬಿಳಿ ಆಗೋದಾಗಿರ್ಬೋದು. ಇದು ಸಿಕ್ಬಿಟ್ಟು ಸಮಸ್ಯೆ ಆದ್ರೆ ಹೈಪರ್ ಟೆನ್ಷನ್ ಅಥವಾ ಕಾರ್ಡಿಯಾಕ್ ರಿಲೇಟೆಡ್ ಪ್ರಾಬ್ಲಮ್ಸ್ ಅಥವಾ ಎಡಿಮಾ. ಸೊ ಇವಾಗ ಆ ರಕ್ತದ ಒಂದು ಆ ತೊಂದರೆಗಳು, ಸೊ ಇವೆಲ್ಲ ಕೂಡ ಈ ಒಂದು ಉಪ್ಪಿನಂಶ ಹೆಚ್ಚಾಗಿ ತಗೊಳ್ಳೋದ್ರಿಂದ ಬರ್ತಕ್ಕಂಥದ್ದು. ಸೊ ಆ ಒಂದು ಕಾರಣದಿಂದ ನಾವು ಏನ್ ಆಹಾರ ತಗೊಳ್ತೀವೋ ಅದಕ್ಕೆ ನಾವು ಆ ಕರೆಕ್ಟ್ ಅಮೌಂಟ್ ಆಗಿ ಅಥವಾ ತುಂಬಾ ಹೆಚ್ಚಾಗಿಲ್ದೆ ತುಂಬಾ ಕಡಿಮೆ ಆದಾಗಿಲ್ದೆ ಕರೆಕ್ಟಾಗಿ ಪ್ರಮಾಣವಾಗಿ ಅದನ್ನ ತಗೊಳ್ಬೇಕು. ಇನ್ನ ಕೆಲವು ಕಾಯಿಲೆಗಳು ಬಂದಾಗ ವೈದ್ಯರು ಸಲಹೆಯದಲ್ಲೇ ಹೇಳಿರ್ತಾರೆ ಉಪ್ಪಿನಂಶನ ಕಡಿಮೆ ಮಾಡಬೇಕು, ಇದು ದೇಹದಲ್ಲಿ ಇರ್ತಕ್ಕಂಥ ಇನ್ಫ್ಲಮೇಷನ್ನ ಹೆಚ್ಚು ಮಾಡ್ಬೋದು ಅಥವಾ ಊತವನ್ನ ಇನ್ನ ಹೆಚ್ಚು ಮಾಡ್ತಾ ಹೋಗುತ್ತೆ, ಆ ಒಂದು ಕಾರಣದಿಂದ ಅದನ್ನ ಕಡಿಮೆ ಮಾಡ್ಬೇಕು ಅಂತ ಆ ಒಂದು ಸಲಹೆ ಪ್ರಕಾರ ಅದರ ಸೇವನೆ ಮಾಡೋದು ಒಳ್ಳೆಯದು. ಇನ್ನು ಉಪ್ಪಿನಂಶ ತುಂಬಾ ಹೆಚ್ಚಾಗಿ ತಗೊಂಡಾಗ ರಕ್ತಕ್ಕೆ ಸಂಬಂಧಪಟ್ಟಿರುವ ಕೆಲವು ಕಾಯಿಲೆಗಳು, ಇವಾಗ ಸ್ಕಿನ್ ಪ್ರಾಬ್ಲಮ್ಸ್ಗಳಾಗಿರ್ಬೋದು, ಅಥವಾ ಹಲ್ಲಿಂದ ರಕ್ತ ಊಸೌಟ್ ಆಗೋದಾಗಿರ್ಬೋದು, ಅಥವಾ ರಕ್ತ ಪಿತ್ತದ ಒಂದು ಕೆಲವು ತೊಂದರೆಗಳು, ಆ ಗೌಟಿನ ಒಂದು ಕೆಲವು ಸಮಸ್ಯೆಗಳು. ಗೌಟ್ ಅನ್ನೋದು ಒಂದು ಆ ನೋವನ್ನ ತರಿಸೋದು, ಬೋನ್ಸ್ಗಳಲ್ಲಿ ನೋವನ್ನ ತರಿಸೋದು. ಸೊ ಇದು ಕೂಡ ತುಂಬಾ ಉಪ್ಪಿನಂಶ ಹೆಚ್ಚಾಗಿ ತಗೊಳ್ಳುವಾಗ ಆಗ್ತಕ್ಕಂಥ ತೊಂದರೆಗಳು. ಇದ್ರ ಜೊತೆಗೆ ಇದ್ರದ್ದು ತುಂಬಾ ಮಟ್ಟಿಗೆ ಅದ್ರದ್ದು ಸೇವನೆಗಳನ್ನ ಮಾಡೋದು, ಯಾವಾಗ್ಲೂ ಅದರ ಸೇವನೆ ಮಾಡ್ತಾ ಇರುವಾಗ ಫರ್ಟಿಲಿಟಿ ಇಶ್ಯೂಸ್ಗಳು ಕೂಡ ಕಾಣಿಸ್ಕೊಳ್ಬೋದು. ಆ ಒಂದು ಕಾರಣದಿಂದ ಇದನ್ನ ನಿಯಂತ್ರಣವಾಗಿ ಇದನ್ನ ಸೇವನೆ ಮಾಡ್ಕೊಳ್ಬೇಕು. ಇನ್ನ ಸ್ಕಿನ್ ಪ್ರಾಬ್ಲಮ್ಸ್, ಇವಾಗ ಪಿತ್ತಕ್ಕೆ ಸಂಬಂಧಪಟ್ಟಿರೋದು ಅಂತ ನಾನು ನಿಮಗೆ ಹೇಳ್ತಾ ಇದ್ದೆ. ಈ ಉಪ್ಪು ಕೂಡ ತುಂಬಾ ನಾವು ಯಾವಾಗ ಇದ್ರ ಕೆಲವುದು ಅಂಶಗಳನ್ನ ತಗೊಳ್ತೀವೋ, ಹೆಚ್ಚಾಗಿ ತಗೊಳ್ತೀವೋ ಪಿತ್ತದ ಕಾಯಿಲೆಗಳು ಹೆಚ್ಚಾಗತ್ತೆ. ನಾನು ಹಿಂದಿನ ಸಂಚಿಕೆಯಲ್ಲಿ ನಿಮಗೆ ಹೇಳುವಾಗ ಈ ಎಸಿಡಿಟಿ ಇಶ್ಯೂಸ್ ಅಥವಾ ಈ ರಿಗರ್ಗಿಟೇಷನ್ ಇಶ್ಯೂಸ್ ಆಗಿರ್ಬೋದು, ಅಥವಾ ಹಾರ್ಟ್ ಬರ್ನ್, ಅಥವಾ ಬಾಯಿನಲ್ಲಿ ಇರ್ತಕ್ಕಂಥ ಇದು ಹುಣ್ಣುಗಳಾಗಿರ್ಬೋದು, ಅಥವಾ ಈ ಇಂಟೆಸ್ಟೈನ್ಸ್ ಅಲ್ಲಿ ಇರ್ತಕ್ಕಂಥ ಅಲ್ಸರ್ಸ್ ಆಗಿರ್ಬೋದು, ಇವೆಲ್ಲ ಕೂಡ ಎಕ್ಸಾಜುರೇಟ್ ಆಗುವ ಅಥವಾ ಅದನ್ನ ಎಗ್ರವೇಟ್ ಮಾಡ್ತಕ್ಕಂಥ ಕೆಲವು ಆಹಾರ ಪದಾರ್ಥಗಳಲ್ಲಿ ಉಪ್ಪಿನಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳು ಕೂಡ ಬರುತ್ತೆ. ಆ ಒಂದು ಕಾರಣದಿಂದ ಇದನ್ನ ನಿಯಂತ್ರಣವಾಗಿ ಸೇವನೆ ಮಾಡಿಕೊಂಡು, ಇವಾಗ ಈ ಉಪ್ಪಿನಂಶ ನಾವು ಬರೇ ನಾವು ಟೇಬಲ್ ಸಾಲ್ಟ್ ಅಥವಾ ನಾನು ತಗೊಳ್ಳುವ ಒಂದು ಆಹಾರದಲ್ಲಿ ಮಾತ್ರ ಇರಬೇಕು ಅಂತ ಅಲ್ಲ, ಕೆಲವು ಜಂಕ್ ಫುಡ್ಸ್ ಇವಾಗ ಇದು ನಮಗೆ ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಒಂದು ಚಿಪ್ಸ್ ಆಗಿರ್ಬೋದು, ಅಥವಾ ಆಲ್ರೆಡಿ ಜಂಕ್ ಫುಡ್ ಮೇಡ್ ಅಂತ ಏನ್ ಸಿಗತ್ತೋ ನಮ್ಗೆ ಅಂತ ಆಹಾರದಲ್ಲೂ ಕೂಡ ಸಾಕಷ್ಟು ಮಟ್ಟಿಗೆ ಉಪ್ಪಿನಂಶ ಇರುತ್ತೆ. ಇದ್ರದ್ದು ಲೆಕ್ಕ ಕೂಡ ನಮ್ಗೆ ಇರಲ್ಲ. ಸೊ ಇದರ ಸೇವನೆ ಕೂಡ ನಾವ್ ಯಾವಾಗ ಮಾಡ್ತೀವೋ ಅದು ಒಂದ್ ರೀತಿಯಲ್ಲಿ ನಮ್ಗೆ ಮತ್ತೆ ಅದನ್ನ ಸೇವನೆ ಮಾಡ್ಬೇಕು ಅನ್ನೋ ಒಂದು ಆ ಇನ್ಸ್ಟಿಗೇಷನ್ನ ದೇಹಕ್ಕೆ ಪ್ರೊಡ್ಯೂಸ್ ಮಾಡುತ್ತೆ. ಆ ಒಂದ್ ಕಾರಣದಿಂದ ಇದನ್ನ ನಾವ್ ಆದಷ್ಟು ಮಟ್ಟಿಗೆ ಆ ಯಾವಾಗ ಜಂಕ್ ಫುಡ್ಸ್ನ ಅವಾಯ್ಡ್ ಮಾಡ್ತೀವೋ it is much beneficial for the body. ಇಷ್ಟನ್ನ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿಯನ್ನ ಕೊಡ್ತೀನಿ. ನಮಸ್ಕಾರ.